ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh.
ಶಬರಿಮಲೆಗೆ ಸಾಕಾ? ಇಷ್ಟಕ್ಕೆ ಸಾಕಾ? ನಾಳೆ ಅಲ್ಲಿ ಹತ್ಬೇಕು, ಅಲ್ಲಿ.
ನೆಕ್ಸ್ಟ್ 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 ಜೊತೆಗೆ ಹೋಗಲ್ವಾ?
ಅಲ್ಲಿ ಹತ್ಬೇಕು ಸ್ವಾಮಿ. ಅಲ್ಲಿ ಹತ್ಬೇಕಲ್ಲ ಬೆಟ್ಟನ, ಅಲ್ಲೇನ್ ಮಾಡ್ತೀರಾ?
ಮಾಡ್ಕೊಂಡಲ್ಲ ಎಲ್ಲಾರು ನಂಗೆ ದುಡ್ಡು ಕೊಡ್ಬೇಕು.
ದುಡ್ಡು
ನೀವೇ ಕೊಡ್ಬೇಕು.
ನೀವೇ ಕೊಡ್ಬೇಕು ಸ್ವಾಮಿ.
ಈಗ್ಲೇ ಕೊಡ್ಬೇಕಾ? ಅವನು ಎಲ್ಲಾರು ಕೊಡ್ತಾವ್ರೆ, ಕೊಡ್ತಾ ಇಲ್ಲ ಅಂತ.
ತುಂಬಾ ಮನೆ ತಗೋಗಿದ್ದು ನಡಿ, ಊಟ ಮಾಡು. ನೀವು ಹೋಗಿದ್ ಬನ್ನಿ ಮನೆ ತಕ ನಿಜವಾಗ ಕೇಳ್ಬೇಕಲ್ಲ.
ಏನಾರು
ಕೇಳಿ.
ಅದ್ ಹೇಳಕ್ ಬರಲ್ಲ ಅವನಿಗೆ. ಹೇಳು ಮಣಿ.
ಏ ಆನ್ ಮಾಡಿಲ್ಲ.
ಆ ಟ್ರೆಂಡಿಂಗ್ ತನಕ ತೆಗಿತಾ.
ಕೈ ನಡುಗುತ್ತಾ.
ಅಯ್ಯಪ್ಪ ಅಯ್ಯಪ್ಪ
ಸ್ವಾಮಿಯಪ್ಪ ಅಯ್ಯಪ್ಪ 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 ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ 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 ಅಯ್ಯಪ್ಪ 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 ದೇವನೇ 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 ದೇವಿಯೇ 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 ದೇವಿಯೇ
ಸ್ವಾಮಿ ಸ್ವಾಮಿ.
ನೀರಭಿಷೇಕ ಪಾದಾಭಿಷೇಕ.
ಅವನ ಕೈಲಿ ಹಾಕಿಸ್ತಾನೆ ಅವನ. ಇಷ್ಟಪ್ಪ ಬಾಯಿ ಬಿಡ್ತಾನೆ.
ಅಯ್ಯಪ್ಪ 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 ಅಯ್ಯಪ್ಪ.
ಮುಡಿ ಕಟ್ಟೆ,
ಕಟ್ಟೆ.
ಮುಡಿ ಕಟ್ಟೆ.
ಕಟ್ಟೆ.
ಫೈನಲಿ ಇರ್ಮುಡಿ ಎಲ್ಲ ಆಯಿತು, ಬಂದು ಮಲ್ಕೊಂಡಿದ್ವಿ. ನಮ್ಮ ತಾತ ಅಂತೂ ನಮ್ಮನ್ನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಈ ಏಜಲ್ಲಿ ಅವರು ನಮ್ಮನ್ನ, ನಾವು ಅವ್ರನ್ನ ನೋಡ್ಕೋಬೇಕು. ಆ್ಯಕ್ಚುಲಿ ಅವರು ನಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ಈಗಿನ ಜನ್ರೇಷನ್ ಅವರಂತೂ ಇವ್ರನ್ನ ನೋಡಿ ಕಲಿಯೋದು ತುಂಬಾ ಇದೆ. ಹಾಗೆಯೇ ಯಾಕಪ್ಪ ರಾತ್ರೋರಾತ್ರಿನೇ ಇವರು ಊರು ಖಾಲಿ ಮಾಡ್ತಾ ಇದ್ದಾರೆ ಅಂದರೆ, ಪಕ್ಕದ ಬೀದಿಲಿ ಒಂದು ಸಾವಾಗಿತ್ತು. ಸೊ ಹಾಗಾಗಿ ಸ್ವಾಮಿಗಳು ಇಲ್ಲಿ ಇರಬಾರ್ದು ಅಂತ ಹೇಳಿ ಇರ್ಮುಡಿ ಎಲ್ಲ ಸದ್ಯ ಆಗಿತ್ತು. ಇನ್ನೇನು ಲಂಚ್ ಮಾಡ್ತಾಯಿದ್ರು, ಆ ಟೈಮಲ್ಲಿ ಸುದ್ದಿ ಬಂತು. ಸೊ ಹಾಗಾಗಿ ಎಲ್ಲರೂ ಕೂಡ ಸುತ್ತೂರಲ್ಲಿರೋ ಊರ ಮಠಕ್ಕೆ ಹೋದರು. ಇದು ಬಿಳಿಗ್ಲಿಯಿಂದ ಹೋಗಲಿಲ್ಲ, ಸುತ್ತೂರಿಂದ ಇವರು ಹೋದರು.
ಹಾಗಾಗಿ
ಸೊ ಬೆಳಗಿನ ಜಾವ ಹೋಗಬೇಕಾಗಿರೋ ಬಸ್ಸು ಸ್ವಲ್ಪ ಲೇಟಾಗಿ ಹೊರಡ್ತು. ಅಂದರೆ ಒಂದು 11 ಗಂಟೆ ಅಷ್ಟೊತ್ತಾಗಿತ್ತು ಹೊರಡಾಗ.
ಸಂಜು, ನಿಮ್ಮ ಮಮ್ಮಿ ಫೋನ್ ಎಲ್ಲ ಏನಕ್ಕೆ? ವಾಪಸ್ ಮುಂದಕ್ಕೆ ಹೋಗಿ ಸ್ವಾಮಿ.
ಸ್ವಾಮಿ.
ಅವ್ರಿಗೊಂದ್ ಸ್ವಲ್ಪ ಅದನ್ನ ನೀಟಾಗಿ ಕಟ್ಬೇಕಾಗಿತ್ತು ನಮ್ಮ ಇತ್ತವ್ರಿಗೆ. ಕಟ್ಬಿಡವ, ಏನಾಗಲ್ಲ. ಓರಿನ ಬಂದೇ ಇಲ್ಲ.
ಎಲ್ಲವೂ ನಮ್ಗೆ ಉದ್ಯೋಗ ಆಯ್ತಲ್ಲ, ಯಾರು ಕಡೆಗೆ ಹೋದವ್ರು ನೀವು?
ಆ ಶಿವಾನಿ ಅತ್ತಗಾಯ್.
ಸ್ವಾಮಿ ಸ್ವಾಮಿ ಹಿಂದಕ್ಕೆ ಬಂದ್ರೆ ನೀವು ಎತ್ಕೊಡಕ ಹಿಂಗೆ ಹಿಂದಕ್ಕೆ ಬಂದ್ರೆ ಎಲ್ಲ ಹಿಂದಕ್ಕೆ ಹೋಗ್ತೀರಿ ಊರ್ಗ. 4 ಸತಿ 5 ಸತಿ 6 ಸತಿ ಬಳಸಿ.
ಹೋಗಿ ಅತ್ತಗ ನೀವು ಬನ್ನಿ, ಹೋಗಿ ಹತ್ತಿದ್ದು ಬಸ್ಸು ಅತ್ತ.
ಅಕ್ಕ ನೀನು ಮಾಡ್ಕೋಕ ಇನ್ನೊಂದ್ಸಲ. ಇದು ಸಂಜೆ ನೀನು ಮಾಡ್ಕೊಳ. ಇತಿ ಲಾಡಿ, ಇತಿ ಸ್ವಾಮಿ. ಇದು ಅವ ಈ ಕಡೆ ಬಾ.
ಹಾ ಆಯ್ತು.
ಅದೇಮ್ಮ ಅಪ್ಪ ಏನೇನು ಗೊತ್ತು.
ಅಪ್ಪ ಎರಡೆರಡು ಸಲ ಕೊಡ್ತಾ ನಿಮ್ಗೆ.
ಮಮ್ಮಿ ಪಾತಿ ಕೊತ್ತಿದ್ರಲ್ಲ, ಅವರು ನಂಗೆ ಸುಮ್ಮನೆ ಕೊತ್ತಿದ್ರು ಅಯ್ಯಪ್ಪ ಸ್ವಾಮಿ ಹೋಯ್ತರು ಅಂತ.
ಆಯ್ತು.
ಅದು ನನ್ ಕೇಳ್ತವನೆ. ನಂಗ್ ಬೇಕು ಸಂಜು ಸಂಜು ಸ್ವಾಮಿ.
ಇದು ಸ್ವಾಮಿ ಬಾಯ್. ಇದು ಹುಷಾರು, ಪಪ್ಪನ್ ಜೊತೆಗೆ ಇರಿ. ರಾಕೇಶ್ ಸ್ವಾಮಿ ಹುಷಾರು. ಸ್ವಾಮಿ ಬಾಯ್.
ವಿಡಿಯೋದಲ್ಲಿ ನೋಡ್ಕೊತೀವಿ. ಇವರೇ ನಾವು, ಅವರೇ ನಾವು. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಶರಣಂ ಅಯ್ಯಪ್ಪ. ನಾವು ಯೂಟ್ಯೂಬಲ್ಲಿ ಇನ್ನು ಮುಂದೆ
ನನ್ನ ಮಗನ ಸಂಪೂರ್ಣ ಜವಾಬ್ದಾರಿ ಇವ್ರಿಗೆ ವಹಿಸಿರೋದು.
ಏನು ಕಾಣಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ ಸ್ವಾಮಿಗಳು.
ಏನ ನೋಡಲಿ, ಇಂಥವಾದ್ರೆ ಕೇಳ್ಸಲ್ಲ ಅಲ್ವಾ?
ಸ್ವಾಮಿ ಶರಣ.
ಫೈನಲಿ ಇವಾಗ ಎಲ್ಲರೂ ಹೊರಡ್ತಾ ಇದ್ದಾರೆ. ನಮ್ಮ ಇತ್ತು ಸ್ವಾಮಿಗಳಂತೂ ನಮ್ಮ ಫ್ಯಾಮಿಲಿಯವ್ರು ಎಲ್ಲರ ಕೈನೂ ಈ ಥರ ಮುಟ್ಟಿ ಬಾಯಿ ಸ್ವಾಮಿಗಳೇ ಅಂತ ಹೇಳಿ ಒಬ್ಬೊಬ್ರನ್ನೂ ಕರೆದು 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 ನಮಗೆ ಶೇಕ್ ಹ್ಯಾಂಡ್ ಥರ ಮಾಡಿ ಹೊರಟ್ರು. ಒಂಥರ ಖುಷಿ ಆಯಿತು. ಅಂದರೆ ತುಂಬಾ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗೇ ಇದ್ದರು. ಬಟ್ ಅವ್ರದ್ದು ಏನು ಪ್ರಾಬ್ಲಮ್ ಅಂದರೆ ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಮಾಡೋದಿಲ್ಲ. ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಲಿ ಅಂತ ಹೇಳಿ ಕಳಿಸ್ದೆ. ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ ಅಂತ. ಇದೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಸಂಜು ಅವ್ರಿಗೆ ತೋರಿಸ್ತಾ ಇದ್ರು ಅವರು. ಸೊ ಒಳ್ಳೇದಾಗಲಿ, ಹುಷಾರಾಗಿ ಬನ್ನಿ ಅಂತ ಹೇಳ್ತಾ ಕಳಿಸ್ತಾ ಇದ್ದೀವಿ. ಒಂಥರ ಒಂದು ಕಡೆ ಭಯ, ಇನ್ನೊಂದು ಕಡೆ ತಂದೆ ಇದ್ದಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ಕಳಿಸ್ತಾ ಇರೋದು. ಏನೇ ಆಗಲಿ ದೇವರು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಸುಮ್ಮನೆ ಎಲ್ಲ ಕಡೆಯೂ ಅಪಪ್ರಚಾರ ಆಗ್ತಾಯಿದೆ, ಅದನ್ನು ಜಾಸ್ತಿ ಯಾರೂ ತಲೆ ಕೆಡಿಸ್ಕೋಬೇಡಿ. ಯಾಕೆಂದರೆ ನಾನಂತೂ ತುಂಬಾ ಮಾಲೆ ಹಾಕಿದ್ಮೇಲಂತೂ ತುಂಬಾ ಯೋಚನೆ ಆಗ್ಬಿಟ್ಟಿತ್ತು, ಏನಾಗುತ್ತೋ ಏನೋ, ಅಲ್ಲೆಲ್ಲ ಜ್ವರ ಮತ್ತು ನೂಕು ನುಗ್ಗಲು ಇದೇ ಭಯದಲ್ಲೇ ಇದೆ. ಬಟ್ಟು ನಿಜವಾಗ್ಲೂ ನ್ಯೂಸಲ್ಲಿ ಒಂದಿದ್ರೆ ಒಂದು ಜಾಸ್ತಿನೇ ತೋರಿಸಿ ಹೇಳ್ತಾರೆ. ಬಟ್ಟು ಅಲ್ಲಲ್ಲೇ ಎಲ್ಲ ಕ್ಲಿಯರ್ ಆಗ್ತಾ ಇದೆಯಂತೆ. ನಾನು ಕಾಲ್ಸ್ಗಳು ಮಾಡಿ ಕೂಡ ತಿಳ್ಕೊತಾ ಇದ್ದೀನಿ. ಈ ವಿಡಿಯೋನ ನಾನು ಲೇಟಾಗಿ ಅಪ್ಲೋಡ್ ಮಾಡಿರೋದ್ರಿಂದ ಅಲ್ಲಿದ್ದು ಮಾಹಿತಿನ ಹೇಳ್ತಾ ಇರೋದು ಅಷ್ಟೇ. ಸೊ ಕಳಿಸೋವಾಗ ಇದ್ದ ಭಯ ನಿಜವಾಗ್ಲೂ ನನಗೆ ಹೇಳೋಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ಭಯ ಆಗ್ಬಿಟ್ಟಿತ್ತು. ಏಕೆಂದರೆ ತುಂಬ ಜನ ಕಾಲ್ಸ್ ಮಾಡಿದ್ದು ಅದೇನೆ, ಯಾಕೆ ಕಳ್ಸೋಕ್ಕೋದೆ, ಯಾಕೆ ಕಳ್ಸೋಕ್ಕೋದೆ ಈ ಟೈಮಲ್ಲಿ, ಇವಾಗ ಹೋಗ್ಬೇಕಾಗಿತ್ತಾ, ಲೇಟಾಗಿ ಹೋಗ್ಬೋದಾಗಿತ್ತು ತಾನೇ, ಇಲ್ಲ ಇನ್ನೊಂದು 2 ವರ್ಷ ಬಿಟ್ಟು ಕಳಿಸೋದಲ್ವಾ, ಮಗುನೇ ಕಳಿಸಿದ್ಯಾ, ಇದೇ ಕ್ವಶನ್ಗಳು ಬರ್ತಾಯಿತ್ತು. ಏನು ಹೇಳಬೇಕು ಏನು ಅನ್ನೋದು ಗೊತ್ತಾಗದೆ ಎಷ್ಟೋ ಸಲ ಬೇಜಾರಾಗಿ ಅತ್ತಿರೋದು ಉಂಟು. ಸದ್ಯ ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಅಲ್ಲಲ್ಲೇ ಕ್ಲಿಯರ್ ಆಗ್ತಾ ಇದೆಯಂತೆ. ನಮ್ಮ ಸ್ವಾಮಿಗಳು ನಮಗೆ ಕಾಲ್ ಮಾಡಿ ಅಪ್ಡೇಟ್ ಮಾಡ್ತಾಯಿದ್ರು. ಸೊ ಏನು ಭಯ ಇಲ್ಲ, ಇವಾಗ ಹೋಗುವಂಥ ಸ್ವಾಮಿಗಳು ಆರಾಮ್ಸೆ ಹೋಗಿದ್ದು ನೋಡಿಕೊಂಡು ಬರ್ಬೋದು. ಏನೇ ಆದ್ರೂ ಯಾವುದೇ ಒಂದು ಪ್ರಾಬ್ಲಮ್ಗಳಿಗೂ ಅಲ್ಲಿ ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಬಟ್ಟು ನಮ್ಮ ಜನಗಳು ಹೇಗೆ ಅಂತಂದರೆ, ಅಲ್ಲಿ ಏನು ನಡೀತಾ ಇರುತ್ತೆ ಪ್ರೆಸೆಂಟು ಅದಕ್ಕೆ ಸ್ವಲ್ಪ ಇನ್ನಷ್ಟು ಇಲ್ಲದೇ ಇರೋದೆಲ್ಲ ಸೇರಿಸಿ ಹೇಳ್ತಾರೆ, ಅದನ್ನಷ್ಟೇ ನಂಬ್ತಾರೆ. ಸೊ ಒಳ್ಳೆಯದನ್ನು ಕೇಳೋದಕ್ಕಿಂತ ಕೆಟ್ಟದನ್ನೇ ಜಾಸ್ತಿ ಸ್ಪ್ರೆಡ್ ಮಾಡೋದು. ಸೊ ಯಾವುದೇ ಥರ ಭಯ ಇಲ್ಲ. ಈಗ ಫೈನಲಿ ನಾವು ಅವ್ರನ್ನ ಕಳಿಸಿ ನಾವು ಕೂಡ ಅಲ್ಲೇ ಅಂದರೆ ಮಠದಲ್ಲೇ ಖಾರ ಪೊಂಗಲ್ಲು ಮತ್ತು ಮೊಸರನ್ನ ಮಾಡಿದರು, ತಿನ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಸ್ವಾಮಿಗಳಿಗೆ ಅಂದರೆ ನಮ್ಮ ಹಿತು ಸ್ವಾಮಿಗಳಿಗೆ ಪುಳಿಯೋಗರೆ ಅಂದರೆ ಇಷ್ಟ ಆಯಿತು. ಸೊ ಹಾಗಾಗಿ ಅವರು ಪುಳಿಯೋಗರೆ ಬೇಕು ಅಂತ ಕೇಳಿದರು. ಅವ್ರಿಗೆ ಪುಳಿಯೋಗರೆ ಮಾಡ್ಕೊಬಂದಿದ್ವಿ, ಅವ್ರಿಗೂ ತಿನ್ನಿಸಿ ಒಟ್ಟಿಗೆ ಎಲ್ಲರೂ ಹೋಗ್ತಾ ಇದ್ದೀವಿ ನೋಡಿ. ಫೈನಲಿ ಈ ವಿಡಿಯೋ ಇದಾಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. Thank you.